ಹಾಯ್ ಹಲೋ, ನಿಮ್ಮ ನ್ಯೂಸ್ 27 haveri ವಾಹಿನಿಯ ಸ್ಪೆಷಲ್ ನ್ಯೂಸ್ ಶಾಸಕರ ಸಂಚಾರ. ದಿನಾಂಕ 17/06/2025ನೇ ಮಂಗಳವಾರದಂದು ಶಿಗ್ಗಾಂವ್ ಶಾಸಕ ಯಾಸೀರ್ ಖಾನ್ ಪಠಾಣ್ರವರ ಸಂಚಾರ ಮತ್ತು ಕಾರ್ಯಕ್ರಮಗಳ ವಿವರ. ಬೆಳಗ್ಗೆ ಶಿಗ್ಗಾವಿ ಪಟ್ಟಣದಲ್ಲಿ ಶಾಸಕ ಯಾಸೀರ್ ಖಾನ್ ಪಠಾಣ್ರವರಿಂದ ಪಟ್ಟಣದ 4ನೇ ವಾರ್ಡಿನ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಾರ್ವಜನಿಕರ ಜೊತೆಗೂಡಿ ಉದ್ಘಾಟನೆ ಮತ್ತು ಭೂಮಿ ಪೂಜೆ ಕಾರ್ಯಕ್ರಮ. ಮಧ್ಯಾಹ್ನದಂದು ಬಂಕಾಪುರ ಪಟ್ಟಣದ ಸರ್ಕಾರಿ ದರ್ಜೆ ಕಲಾ ಮತ್ತು ವಾಣಿಜ್ಯ ಬಿಎ ಬಿಕಾಂ ಪದವಿಯ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಶಾಸಕ ಯಾಸೀರ್ ಖಾನ್ ಪಠಾಣ್ರವರು ಪಾಲ್ಗೊಂಡು ಉದ್ಘಾಟನೆ ಮಾಡುವುದರ ಮೂಲಕ ಹಲವು ವಿಷಯಗಳ ಬಗ್ಗೆ ಮಾತನಾಡಿ ವಿದ್ಯಾರ್ಥಿಗಳಿಗೆ ಸರ್ಟಿಫಿಕೇಟ್ ಕೊಟ್ಟು ಹುಮ್ಮಸ್ಸು ಉತ್ಸಾಹವನ್ನು ತುಂಬಿ ಅಭಿನಂದನೆಗಳನ್ನು ಸಲ್ಲಿಸಿದರು.
ಅದನ್ನು ಮೂರ್ತಿ ಮಾಡ್ಬೇಕಂದ್ರೆ ನೀವೆಲ್ಲ ಸಮಾಜದಲ್ಲಿ ನಿಮ್ಮನ್ನು ತೊಡಗಿಸ್ಕೊಳ್ಳಬೇಕು. ನೀವು ತೊಡಗಿಸ್ಕೊಳ್ಳದೆ ಇದ್ದಲ್ಲಿ ಈ ಸಮಾಜ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 haveri ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.